Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ 6ರಿಂದ 8 ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘ ಏನಿದೆ ಬೆಂಗಳೂರು, ಇವರದ್ದು ಕೆಲವು ಅಪ್ಡೇಟ್ಸ್ ಮತ್ತು ಡೆವಲಪ್ಮೆಂಟ್ಸ್ ಇರುತ್ತೆ ಅಬೌಟ್ ಈಗೇನು ಶಿಕ್ಷಕರ ನೇಮಕಾತಿ ಆಗಿರುತ್ತೆ ಹೊಸದಾಗಿ 2022ರ ಬ್ಯಾಚ್ದು. ಸೊ ಅದರದ್ದು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇರುತ್ತೆ, ಏನೆಲ್ಲ ಇದೆ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ click on the bell icon for the latest notifications ಅಂತ ಹೇಳ್ತಾ, ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ, ಬೆಂಗಳೂರು, ಅಂದರೆ ಏನು ಬಿ ಬಿ ಕಾವೇರಿ ಮೇಡಮ್ ಅವರಿಗೆ ಇವರು ಪತ್ರವನ್ನು ಬರೆದಿರ್ತಾರೆ. 2022-23ರ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಆಯ್ಕೆಯಾದ ಪದವೀಧರ ಪ್ರಾಥಮಿಕ ಶಿಕ್ಷಕರಿಗೆ ಉಪನಿರ್ದೇಶಕರ ಕಚೇರಿಯನ್ನು ಆಯ್ಕೆ ಮಾಡಿಕೊಂಡು ವರದಿ ಮಾಡಿಕೊಂಡಿರುವ ಶಿಕ್ಷಕರಿಗೆ, ಅಂದರೆ ಏನು DDP office, DAD office ಅಂತ ಹೇಳ್ತೀವಿ, ಅಲ್ಲಿ ಇವಾಗ ವರದಿ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಬಟ್ ಮೂಲ ಶಾಲೆಗೆ ಇನ್ನು ಸ್ಥಳ ನಿಯುಕ್ತಿ ಆದೇಶ ನೀಡುವಂತೆ ಕೋರಿ ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಸೊ ಇಲ್ಲಿ ಹಲವಾರು ಸಮಸ್ಯೆಗಳೇನೆಂದರೆ, ಒಂದು DDPI ಆಫೀಸಲ್ಲಿ ಇದ್ದಾರೆ, ಇನ್ನು ಮೂಲ ಶಾಲೆಗೆ ಹೋಗಿಲ್ಲ. ಇನ್ನು ಕೆಲವರು ಕೌನ್ಸ್ಲಿಂಗ್ ಮಾಡಿ ಬೇರೆ ಶಾಲೆಗೆ ಹೋಗಿದ್ದಾರೆ, ಬಟ್ ಅದು ತಾತ್ಕಾಲಿಕ. ಸೊ ಎರಡು ಸಮಸ್ಯೆಗಳಿದ್ದಾವೆ. ಓಕೆ, ಸೊ ಇವಾಗ ಯಾರಿಗೆಲ್ಲ ಮುಂದೆ ಏನೇನು ಡೆವಲಪ್ಮೆಂಟ್ಸ್ ಆಗ್ಬೋದು ಅಂತಂದರೆ, ಸೊ ಈಗ ಇವರು ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಏನು, ಈ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖದ ಘನ ಸಂಘದ ವತಿಯಿಂದ ವಿನಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, 22-23 ಸಾಲಿನ ಶಿಕ್ಷಕರ ಕೊರತೆ ನೀಗಿಸುವ ದೃಷ್ಟಿಯಿಂದ 15,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಹಲವು ಸಂದಿಗ್ಧತೆಗಳ ನಡುವೆ ಘನ ಇಲಾಖೆಯು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿ ನೇಮಕಾತಿ ಆದೇಶವನ್ನು ನೀಡಿರುವುದು ಅತ್ಯಂತ ಶ್ಲಾಘನೀಯ ವಿಚಾರವಾಗಿರುತ್ತದೆ. ಸೊ ಹಲವಾರು ತೊಂದರೆಗಳಿದ್ದವು. ಆ ಹಲವಾರು ತೊಂದರೆಗಳೆಲ್ಲ ಸಾಲ್ವ್ ಆಗೋದಕ್ಕೆ ಸುಮಾರು 1.5 ವರ್ಷಕ್ಕಿಂತ ಮೇಲೆ ಆಯಿತು. ಸೊ ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಅನ್ನೋದು okay, it's fine. The word is ಅಷ್ಟು ಯಶಸ್ವಿ ಆಗಿಲ್ಲ ಇದು process, to be more frank. ಇನ್ನೂ ಪ್ರೊಸೆಸ್ ಮುಗಿದಿಲ್ಲ ಇದು ಕಂಪ್ಲೀಟಾಗಿ. 15,000ದಲ್ಲಿ 13,000 ಶಿಕ್ಷಕರು ಹೋಗಬೇಕಿತ್ತು, ಇನ್ನೂ ಹೋಗಿಲ್ಲ. ಸೊ ಮುಂದುವರೆದು, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿನ ಖಾಲಿ ಹುದ್ದೆಗಳಿಗೆ ಸ್ಥಳ ನಿಯುಕ್ತಿ ಸಂಬಂಧ ಸಿ ವಲಯದಲ್ಲಿ ಖಾಲಿ ಹುದ್ದೆಗಳು ಲಭ್ಯವಿಲ್ಲದ ಪ್ರಯುಕ್ತ, ಅಂದರೆ ಸಿ ಝೋನಲ್ಲಿ ಇಲ್ಲ ಅಂಥವರಿಗೆ ಏನು ಮಾಡಿದಿರಿ, DDP ಆಫೀಸಲ್ಲಿ ಕರ್ತವ್ಯ ಮಾಡಿಕೊಳ್ಳಲು ಸೂಚನೆ ನೀಡಲಾಗಿದೆ. ಅದರಂತೆ ರಾಜ್ಯಾದ್ಯಂತ ಸಹಸ್ರಾರು ಶಿಕ್ಷಕರು ಉಪನಿರ್ದೇಶಕರ ಕಚೇರಿಯನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುತ್ತಾರೆ. ಓಕೆ, ಸೊ ಇದು ಅಲ್ಲದೆ ಏನಾಗಿರುತ್ತೆ, ಬಹಳ ಜನ ಶಿಕ್ಷಕರು ಸಿ ಝೋನ್ ಇಲ್ಲದಕ್ಕೆ ಎ ಅಥವಾ ಬಿ ಝೋನ್ನಲ್ಲಿ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಸೊ ಪ್ರಸ್ತುತ ನಿಯೋಜನೆ ಮೇರೆಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಪದವೀಧರ ಪ್ರಾಥಮಿಕ ಶಿಕ್ಷಕರನ್ನು 6ರಿಂದ 8 ಸ್ಥಳಕ್ಕೆ ನಿಯುಕ್ತಿಗೊಳಿಸದೇ ಇದ್ದಲ್ಲಿ ಶಿಕ್ಷಕರಿಗೆ ವೇತನ ನೀಡಲು ಮತ್ತು ಆನ್ಲೈನ್ ಕಾರ್ಯಕ್ರಮಗಳಾದ KGID, NPS, PRAN, first pay slip ಮುಂತಾದ ಕಾರ್ಯಗಳಿಗೆ ಹಿನ್ನಡೆಯಾಗಿದ್ದು ವೇತನ ಸೆಳೆಯಲು ವಿಳಂಬವಾಗಲಿದೆ ಮತ್ತು ಭವಿಷ್ಯದಲ್ಲಿ ತಾಂತ್ರಿಕ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತವೆ ನೀವೇನಾದರೂ ಜಲ್ದಿ ಜಲ್ದಿ ಮಾಡಿಲ್ಲ ಅಂದರೆ. ಮೂರು ಕೆಟಗರಿ ಇದೆ ಇಲ್ಲಿ ಈಗ ಆಲ್ರೆಡಿ. ಸೊ ಫಸ್ಟ್ ಕೆಟಗರಿ ಏನಂತಂದರೆ, ಈಗ ಆಲ್ರೆಡಿ ಕೌನ್ಸ್ಲಿಂಗ್ ಮೂಲಕ ಪರ್ಮನೆಂಟ್ ಸ್ಕೂಲಿಗೆ ಹೋದವರು.
ನೆಕ್ಸ್ಟು ಫಸ್ಟು DDP ಆಫೀಸಿಗೆ ಹೋದವರು, ನೆಕ್ಸ್ಟು DDPI ಆಫೀಸಿಂದ ಅವರಿಗೆ ಇವಾಗ ಎ ಮತ್ತು ಬಿ ಝೋನಲ್ಲಿ ಖಾಲಿ ಇದೆ ಸದ್ಯದ ಮಟ್ಟಿಗೆ ಅಂಥೇಳಿ ತಾತ್ಕಾಲಿಕವಾಗಿ ಹೋದವರು, ಮತ್ತು ಈಗ ಸದ್ಯ DDP ಆಫೀಸಲ್ಲಿ ಕೆಲಸ ಮಾಡೋರು. ಸೊ 3 ಕೆಟಗರಿ ಇದೆ. ಸೊ ಈಗ 3 ಕೆಟಗರಿನೂ ಈಕ್ವಲ್ ಆಗಬೇಕು ಅಂತಂದರೆ ಸೊ ಮೂವರು ಸಿ ಝೋನಲ್ಲಿ ಕೆಲಸ ಮಾಡಬೇಕು ಶಾಲೆಗಳಲ್ಲಿ. ನೆನ್ಪಿಟ್ಕೊಳ್ರಿ ಇದನ್ನು. ಈ ಪ್ರೊಸೆಸ್ ಆದಾಗ ಮಾತ್ರ ಎಲ್ಲ ಪೇಮೆಂಟು ಅದು ಇದೆಲ್ಲ ಮುಂದೆ ಹೋಗ್ಬೋದು. So Karnataka State Employees Group Insurance ಮತ್ತು ತಿದ್ದುಪಡಿ ನಿಯಮಾವಳಿ ಪ್ರಕಾರ ಸರ್ಕಾರಿ ನೌಕರರು ಪ್ರಥಮವಾಗಿ ಹುದ್ದೆ ನೇಮಕಗೊಂಡು ಕರ್ತವ್ಯಕ್ಕೆ ಹಾಜರಾದ ನಂತರ ಕಡ್ಡಾಯವಾಗಿ ಸಾಮೂಹಿಕ ಜೀವ ವಿಮೆ ಮಾಡಿಸಬೇಕಾಗಿರುತ್ತದೆ. ಗ್ರೂಪ್ ಇನ್ಸೂರೆನ್ಸ್ KGAD ಕಾಯಂ ಸ್ಥಳ ನಿಯುಕ್ತಿ ಮಾಡದಿರುವುದರಿಂದ ಸಾಮೂಹಿಕ ಜೀವ ವಿಮೆ ಮಾಡಲು ತೊಂದರೆಯಾಗಲಿದೆ. ಅಲ್ಲದೆ ತಾತ್ಕಾಲಿಕ ನಿಯೋಜನೆ ಮೇರೆಗೆ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ನೌಕರರು ಯಾವುದೇ ರೀತಿಯ ಅಸಂಗತ ಅವಘಡಗಳು ಉಂಟಾದಲ್ಲಿ ನೌಕರರು ಅವಲಂಬಿತರು ಈ ಸೌಲಭ್ಯದಿಂದ ವಂಚಿತರಾಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಏನಾದರೂ ಅಕಸ್ಮಾತ್ ತೊಂದರೆ ಆದರೂ ಕೂಡ ಈ ಒಂದು ಇವಾಗ ಗೌರ್ಮೆಂಟ್ ಕೆಲಸ ಸಿಕ್ಕಿದರೂ ಕೂಡ ಅದು ಆಗದೇನೆ ಯಾವುದೇ ಥರದಂತಹ ಫೆಸಿಲಿಟೀಸ್ ಸಿಗೋದಿಲ್ಲ. ಈ ಮೇಲ್ಕಂಡ ಕೆಲ ಗೊಂದಲಗಳ ಹಿನ್ನೆಲೆಯಲ್ಲಿ ಪ್ರಸ್ತುತ ತಾತ್ಕಾಲಿಕ ನಿಯೋಜನೆ ಮೇರೆಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಪದವೀಧರ 6ರಿಂದ 8ರ ತರಗತಿಯ ಸರ್ಕಾರಿ ಶಾಲೆಗಳಲ್ಲಿ ಅಗತ್ಯವಿರುವ ಖಾಲಿ ಹುದ್ದೆಗಳಿಗೆ ಕೌನ್ಸಿಲಿಂಗ್ ನಡೆಸಿ ಸ್ಥಳ ಆಯ್ಕೆ ಪ್ರಕ್ರಿಯೆಯನ್ನು ಕೈಗೊಳ್ಳಲು ಅಗತ್ಯ ಕ್ರಮವಹಿಸಲು ಗೌರವಾನ್ವಿತರಲ್ಲಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಿದ್ದೇವೆ ಅಂತ ಹೇಳ್ತಿದ್ದಾರೆ. ಸೊ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘ, ಬೆಂಗಳೂರು. Okay, so it's a good move, ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಸೊ ಮೀನ್ವೈಲ್ ತಮ್ಮೆಲ್ಲರಿಗೂ ಗೊತ್ತಿರಲಿ. ಓಕೆ, ಸೊ ಇವೆಲ್ಲ ಪ್ರೊಸೆಸ್ ಆಗದೇ ಇದೇನು KGAD, NPS, PRAN ಇವೆಲ್ಲ ಆಗೋದಿಲ್ಲ. ಓಕೆ, ಸೊ ಹಾಗಾಗಿ ಆದಷ್ಟು ಬೇಗ ಹೆಚ್ಚಿನ ಒತ್ತಡ ತಗೊಂಬಂದು ಎಲ್ಲರಿಗೂ ಯಾರೆಲ್ಲ ಇವಾಗ ಕೌನ್ಸ್ಲಿಂಗ್ ಮಾಡಿ ನಿಮ್ಮನ್ನು ಒಂದು ಹಂತಕ್ಕೆ ಮುಟ್ಟಿಸಿದಾರೋ, ಮೂಲ ಶಾಲೆಗೆ ಹೋಗಿದ್ದರೆ ಅವ್ರ ತೊಂದರೆ ಇಲ್ಲ. ಯಾರೆಲ್ಲ ಇನ್ನು DDP ಆಫೀಸಲ್ಲಿದ್ದೀರಿ ಅಥವಾ ತಾತ್ಕಾಲಿಕವಾಗಿ ಬೇರೆ ಪ್ಲೇಸಲ್ಲಿ ಹಾಕಿದ್ದಾರೆ, ಸೊ ಅವರಿಗೆ ಸಿ ಝೋನಲ್ಲಿ ಅಲಾಟ್ಮೆಂಟ್ ಕೊಡಲೇಬೇಕಾಗುತ್ತೆ. ಸೊ it depends on the ಅವ್ರೇನು ಮಾಡ್ತಾ ಇದ್ದಾರೆ, ಖಾಲಿ ಜಾಗಗಳಿಗೆ ರಿಟೈರ್ಮೆಂಟನ್ನು ನೋಡ್ತಾ ಇದ್ದಾರೆ ಅಂತ ಒಂದು ಅನ್ನಿಸ್ತಾ ಇದೆ. ಸೊ ರಿಟೈರ್ಮೆಂಟ್ ನಮಗೆ ಗೊತ್ತಿರೋ ಹಾಗೆ ಜೂನ್ ಜುಲೈಯಲ್ಲಿ ಬಹಳ ರಿಟೈರ್ಮೆಂಟ್ ಆಗ್ತವೆ. ಅದಕ್ಕಿಂತ ಮುಂಚೆ ಏನಾದರೂ ರಿಟೈರ್ಮೆಂಟ್ ಲೈಕ್ ಜನವರಿ ಫೆಬ್ರವರಿ ಆದರೆ ಅಲ್ಲಲ್ಲಿ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ಬೇಕು. ಸೊ ಈಗ ಎಲ್ಲ ಸಿ ಝೋನಲ್ಲಿ ಅಂಥೇಳಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದರು. ಓಕೆ, ಸೊ ಸಿ ಝೋನೇ ಕಳಿಸ್ತೀವಿ ಅಂಥೇಳಿ. ಸೊ ಈಗ ಸಿ ಝೋನ್ ಖಾಲಿಯಾಗಿರೋದ್ರಿಂದ ಅಲ್ಲಿ ಎಲ್ಲಿ ಪ್ಲೇಸ್ ಇಲ್ಲ ಅಂದರೆ ಹಾಗಾಗಿ ಈಗ ಈ ಸಮಸ್ಯೆ ಆಗಿದೆ. ಸೊ ಇಲ್ಲಿ ಒಂದು ಪ್ರಶ್ನೆ ಕ್ವಶನ್ ಏನು ಉದ್ಭವ ಆಗುತ್ತೆ ಅಂದರೆ, ಮುಂಚೆ ಏನು ವೇಕೆನ್ಸಿ ತೋರಿಸಿದ್ರಲ್ಲ ಆ ವೇಕೆನ್ಸಿ ಕೂಡ ಸಿ ಝೋನಲ್ಲಿತ್ತಾ ಅನ್ನೋದು ಒಂದು ಪ್ರಶ್ನೆ ಹುಟ್ಟಿದರೆ, ಮೀನ್ ವೈಲ್ ಇಲ್ಲಿ ಪ್ರೊಸೆಸ್ ಏನಾಗಿದೆ ಅಂದರೆ ವರ್ಗಾವಣೆ ನಡೆದೋಯ್ತು ಮತ್ತೆ ಒಂದು ಪ್ರೊಸೆಸ್ಸಲ್ಲಿ. ಆ ಒಂದು ವರ್ಗಾವಣೆ ನಡೆದೋಗಿದ್ರಿಂದನೇ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಅದೇನಾದರೂ ನಡೀಲಿಲ್ಲ ಅಂತಂದರೆ ಇಷ್ಟೊತ್ತಿಗೆ ನೀವು ಯಾರು DDP ಆಫೀಸಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಇದ್ದಿಲ್ಲ, ಅಥವಾ ಏನು ಒಂದು ತಾತ್ಕಾಲಿಕವಾಗಿ ಕೆಲಸ ಮಾಡ್ತಾಯಿದ್ರಿ ಅಲ್ಲಿ ಮಾಡೋ ಅವಶ್ಯಕತೆ ಇದ್ದಿಲ್ಲ. ಡೈರೆಕ್ಟಾಗಿ ನಿಮಗೆ ಮೂಲ ಶಾಲೆಗಳನ್ನು ಸಿ ಝೋನ್ ಹಾಕಿಬಿಡ್ತಿದ್ರು. ಓಕೆ, ಸೊ ಸುಮಾರು 12,000 ಅಭ್ಯರ್ಥಿಗಳಲ್ಲಿ ಇದು ಒಂದು 8,000ರಿಂದ 9,000 ಅಭ್ಯರ್ಥಿಗಳು ಮೂಲ ಶಾಲೆಗೆ ಹೋಗಿದ್ದಾರೆ. ಸೊ ಇನ್ನೂ 3,000ರಿಂದ 4,000 ಇರಬಹುದು ಅಂತ ನಮ್ಮ ಒಂದು ಅಂದಾಜಾಗಿರುತ್ತೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಲಿ ಅಂತ ಕೇಳ್ಕೊಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು. Something is better than nothing ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.